ಶಾಲೆಯ ವಾರ್ಷಿಕೋತ್ಸವದ ಹಿನ್ನೆಲೆ ಸಾಂಪ್ರದಾಯಿಕ ದಿನ ಆಚರಣೆ. ರಾಮದುರ್ಗ ಪಟ್ಟಣದ ವೀರರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಸಾಂಪ್ರದಾಯಿಕ ದಿನಾಚರಣೆ ಆಚರಿಸಲಾಯಿತು. ಶಾಲೆಯ ವಾರ್ಷಿಕೋತ್ಸವದ ಹಿನ್ನೆಲೆ ಶಾಲೆಯಲ್ಲಿ ಸಾಂಪ್ರದಾಯಿಕ ದಿನವನ್ನು ಆಚರಿಸಲಾಯಿತು. ಇನ್ನು ಎಲ್ಲ ಮಕ್ಕಳು ಹಾಗೂ ಪಾಲಕರು ಸಾಂಪ್ರದಾಯಿಕ ಉಡುಗೆಯನ್ನು ತೊಟ್ಟು ಸಾಂಪ್ರದಾಯಿಕ ದಿನವನ್ನು ಆಚರಿಸಿದರು. ವಿವಿಧ ರಾಜ್ಯವನ್ನು ಬಿಂಬಿಸುವ ಉಡುಗೆ ತೊಡುಗೆಯನ್ನು ತೊಟ್ಟು ಮಕ್ಕಳು ಸಂಭ್ರಮಿಸಿದರು. ಇನ್ನು ಪಾಲಕರಿಗಾಗಿ ವಿಶೇಷ ಆಟಗಳನ್ನು ಏರ್ಪಡಿಸಲಾಗಿದ್ದು, ಪಾಲಕರು ಮಕ್ಕಳ ಜೊತೆ ಆಟವಾಡಿ ಸಂಭ್ರಮಿಸಿದರು. ಇನ್ನು ಈ ತರಹದ ಚಟುವಟಿಕೆಗಳನ್ನು ಹಮ್ಮಿಕೊಂಡಿರುವುದರಿಂದ ಮಕ್ಕಳಿಗೆ ಸಂಭ್ರಮದ ವಾತಾವರಣ ನಿರ್ಮಾಣವಾಗುತ್ತದೆ. ಜೊತೆಗೆ ರಾಜ್ಯದ ವಿವಿಧ ಭಾಗಗಳ ಉಡುಗೆ ತೊಡುಗೆ ಹಾಗೂ ಆ ಭಾಗದ ಕುರಿತು ಮಕ್ಕಳಲ್ಲಿ ಜ್ಞಾನದ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು. ನಮ್ಮ ಶಾಲೆಯಲ್ಲಿ ಪಠ್ಯದ ಜೊತೆಗೆ ಇಂತಹ ಪಠ್ಯೇತರ ಚಟುವಟಿಕೆ ಹಮ್ಮಿಕೊಂಡು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಶಾಲೆಯ ಆಡಳಿತಾಧಿಕಾರಿಗಳಾದ ಗಂಗಾಧರ್ ಭೋಸ್ಲೆ ತಿಳಿಸಿದರು. ಇನ್ನು ಪಾಲಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಂತಹ ಚಟುವಟಿಕೆ ಶಾಲೆಯಲ್ಲಿ ಹಮ್ಮಿಕೊಂಡಿರುವುದರಿಂದ ಶಾಲೆ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಹಳ್ಳಿ ಸೊಬಗು ಹಾಗೂ ಮಕ್ಕಳಿಗೆ ವಿಶೇಷ ಜ್ಞಾನವನ್ನು ಮೂಡಿಸುತ್ತಿದೆ ಎಂದು ತಿಳಿಸಿದರು. ಈ ವೇಳೆ ಶಾಲೆಯ ಆಡಳಿತಾಧಿಕಾರಿಗಳಾದ ಗಂಗಾಧರ್ ಭೋಸ್ಲೆ, ಶಿಕ್ಷಕರಾದ ರಾಜಶ್ರೀ ಭೋಸ್ಲೆ, ದೀಪಾ ಪತ್ತಾರ್, ಶಿಲ್ಪಾ ರಾಯ್ಬಾಗ್, ವಿಜಯಲಕ್ಷ್ಮಿ ಶಿರಸಂಗಿ, ತೇಜಸ್ವಿನಿ ನಾವಡೆ, ಪ್ರಿಯಾ ಸೂರ್ಯವಂಶಿ, ಪ್ರತಿಭಾ ಲ್ಯಾವೆ, ನಿವೇದಿತಾ ಕಾನ್ಪೆಟ್, ಮುಬಿನಾ ಮುಲ್ಲಾ, ಶ್ರೀಧರ್ ಕಿಲ್ಲಿಪುಟ್ಟಿ, ಪರಶುರಾಮ್ ರಜಪೂತ್ ಸೇರಿದಂತೆ ಪಾಲಕರು, ಮಕ್ಕಳು ಉಪಸ್ಥಿತರಿದ್ದರು.
ಕಸ್ತೂರ್ಬಾ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವೀರರಾಣಿ ಚೆನ್ನಮ್ಮ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ರಾಣಿ ಚೆನ್ನಮ್ಮ ಆಂಗ್ಲ ಮಾಧ್ಯಮ ಶಾಲೆಯ ಇವತ್ತು ಪ್ರತಿ ವರ್ಷದಂತೆ 30ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪಾಲಕರ ದಿನಾಚರಣೆ ಅಂಗವಾಗಿ ಪಾಲಕರಿಗಾಗಿ, ಮಕ್ಕಳಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಶಾಲೆಯಲ್ಲಿ ಏರ್ಪಾಡು ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ಇಂದು ಸಾಂಪ್ರದಾಯಿಕ ಉಡುಗೊರೆ ಜೀವಂತ ಉಳಿಬೇಕು, ಆ ಉಡುಗೊರೆಗಳ ಬಗ್ಗೆ ಮಹತ್ವ ತಿಳಿಯಬೇಕನ್ನೋ ಒಂದು ಉದ್ದೇಶದಿಂದ ಟ್ರೆಡಿಷನಲ್ ಡೇ ಅಂತಿಕೊಂಡು ಇವತ್ತು ದೇಶಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಒಂದು ಉಡುಗೊರೆಗಳನ್ನು ತೊಡುತ್ತಾರೆ, ಆ ಉಡುಗೊರೆಯನ್ನು ಹಾಕಿಕೊಂಡು ಬಂದು ವಿದ್ಯಾರ್ಥಿಗಳಾಯಿತು, ಪಾಲಕರಾಯಿತು, ಶಿಕ್ಷಕರಾಯಿತು, ಈ ರೀತಿ ಎಲ್ಲರೂ ಹಾಕಿಕೊಂಡು ಬಂದು ಅದರಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ತಿದ್ದಾರೆ. ಅದರ ಜೊತೆ ಜೊತೆಗೆ ಮಕ್ಕಳಿಗಾಗಿ ಮೋಜಿಗಾಗಿ ಮೋಜಿನ ಜಾತ್ರೆಯನ್ನು ಏರ್ಪಾಡು ಮಾಡಿ ಅವರಿಗೆ ಆಟದ ವ್ಯವಸ್ಥೆಯನ್ನು ಮಾಡಿರುತ್ತೆ. ಇದರಲ್ಲಿ ಎಲ್ಲ ಮಕ್ಕಳು, ಶಿಕ್ಷಕರು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದಾರೆ. ಇದು ಮುಂದಿನದಾಗಿ ಬರುವ ಗುರುವಾರ ದಿವಸ ಮಕ್ಕಳಿಗಾಗಿ ವಾರ್ಷಿಕ ಕ್ರೀಡಾಕೂಟದಲ್ಲಿ ವಿಜೇತರಾದಂಥ ಮಕ್ಕಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶನಿವಾರ ದಿನಾಂಕ 9ರಂದು ಸಾಯಂಕಾಲ 5 ಗಂಟೆಗೆ ಶಾಲಾ ಆವರಣದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಓಕೆ.
ಸ್ಕೂಲ್ನಾಗ ಹಮ್ಮಿಕೊಂಡಿದ್ದಾರೆ. ನಮ್ಮನ್ನ ಎಲ್ಲ ಪೇರೆಂಟ್ಸ್ಗಳ್ನ ಸಾಂಪ್ರದಾಯಿಕವಾಗಿ ಆಗಮಿಸಿದ್ರು. ನಮಗೆ ಭಾಳ ಖುಷಿ ಆಯಿತು. ಈ ಸ್ಕೂಲ್ನಾಗ ಮತ್ತು ಟ್ರೆಡಿಷ್ನಲ್ ಡೇ ಅನ್ನೋದು ಎಲ್ಲ ಒಂಥರ ಮಕ್ಳಿಗೆ ಖುಷಿ ಆಗುವಂಗೆ ಏರ್ಪಡಿಸಿದ್ದಾರೆ. ಜಾತ್ರೆ ಟೈಪ್ ಮಾಡಿದ್ದಾರೆ, ವೆರೈಟಿ ವೆರೈಟಿ ಗೇಮ್ಸ್ ಇಟ್ಟಿದ್ದಾರೆ. ನಾವೆಲ್ಲ ಗೇಮ್ಸ್ ಆಡಿದ್ವಿ, ಮಕ್ಕಳ ಜೊತೆ ಖುಷಿ ಆಯಿತು. ಎಲ್ಲ ಟೀಚರ್ಸ್ ಆ್ಯಂಡ್ ಶಿಕ್ಷಕರು ಎಲ್ಲ ನಮಗೆ ಬರ್ಮಾಡಿಕೊಂಡ್ರು. ಈ ಸ್ಕೂಲಿಗೆ
ಹೇಗೆ ಅನ್ಸುತ್ತೆ ರೀ ಮೇಡಮ್, ಈಗ ಟ್ರೆಡಿಷ್ನಲ್ ಮಾಡೋದ್ರಿಂದ ಮಕ್ಕಳ ಮೇಲೆ?
ಈ ಟ್ರೆಡಿಷ್ನಲ್ ಡೇ ಮಾಡೋದ್ರಿಂದ ಮಕ್ಳಿಗೆ ಒಂದು ಖುಷಿ ಆಗುತ್ತೆ, ಪೇರೆಂಟ್ಸಿಗೂ. ಈಗ ಹಳ್ಳಿಯಿಂದ ಪೇರೆಂಟ್ಸ್ಗಳು ಬರ್ತಿರ್ತಾರೆ, ಅವ್ರಿಗೆ ಏನು ಟ್ರೆಡಿಷ್ನಲ್ ಡೇ ಅನ್ನೋದು ಏನು ಅನ್ನೋದು ಇಲ್ಲಿ ಸ್ಕೂಲಿಗೆ ಬಂದಮೇಲೆ ಗೊತ್ತಾಯಿತು ಅಂತ ಹೇಳ್ತೀವಿ.
ಖುಷಿ ಅನ್ಸುತ್ತೆ ರೀ?
ನಮಗೆ ಈ ಸ್ಕೂಲಿಂದ ಖುಷಿ ಆಯಿತು. ಧನ್ಯವಾದ ಎಲ್ಲ ಟೀಚರ್ಸ್ಗಳಿಗೆ, ಶಿಕ್ಷಕರಿಗೆ.